ಒಬ್ಬ ರೈತನಿದ್ದ. ನಮ್ಮೆಲ್ಲರಂತೆಯೇ ಅವನಿಗೂ ಜೀವನದಲ್ಲಿ ತನ್ನದೇ ಆದ ಸಮಸ್ಯೆಗಳಿದ್ದವು. ಒಂದು ದಿನ ತನ್ನ ಕಷ್ಟಗಳಿಂದ ಪರಿಹಾರ ಕೋರಿ ಅವನು ಗೌತಮ ಬುದ್ಧನನ್ನು ಭೇಟಿ ಮಾಡಲು ನಿರ್ಧರಿಸಿದನು. ಬುದ್ಧನು ತನ್ನ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡಬಲ್ಲನೆಂದು ಅವನು ನಂಬಿದ್ದನು. ಬುದ್ಧನನ್ನು ಭೇಟಿಯಾಗಿ ಅವನು ಹೇಳಿದನು, ಗುರುಗಳೇ, ನನ್ನ ಜೀವನದಲ್ಲಿ ನನಗೆ ಅನೇಕ ಗಂಭೀರ ಸಮಸ್ಯೆಗಳಿವೆ ಮತ್ತು ನೀವು ಮಾತ್ರ ನನಗೆ ಸಹಾಯ ಮಾಡಬಹುದು ಎಂದು ನನಗೆ ತಿಳಿದಿದೆ ಎಂದು ಹೇಳಿದನು. ನಾನು ರೈತ, ನನಗೆ ಕೃಷಿ ಎಂದರೆ ತುಂಬಾ ಇಷ್ಟ. ಆದರೆ ಕೆಲವೊಮ್ಮೆ ಸಾಕಷ್ಟು ಮಳೆಯಾಗುವುದಿಲ್ಲ ಮತ್ತು ನನ್ನ ಬೆಳೆಗಳು ವಿಫಲವಾಗುತ್ತವೆ. ಕೆಲವು ಸಮಯಗಳಲ್ಲಿ ಹೆಚ್ಚು ಮಳೆಯಾಗುತ್ತದೆ ಮತ್ತು ನನ್ನ ಬೆಳೆಗಳು ನಾಶವಾಗುತ್ತವೆ. ಪರಿಣಾಮವಾಗಿ ನನ್ನ ಫಸಲು ನಾನು ನಿರೀಕ್ಷಿಸಿದಂತೆ ಇರುವುದಿಲ್ಲ ಎಂದು ತನ್ನ ನೋವನ್ನು ಹಂಚಿಕೊಂಡನು. buddha ತಾಳ್ಮೆಯಿಂದ ಅವನ ಮಾತುಗಳನ್ನು ಕೇಳಿದ. ಆ ವ್ಯಕ್ತಿ ತನ್ನ ಮಾತನ್ನು ಮುಂದುವರೆಸಿದನು. ನಾನು ಮದುವೆಯಾಗಿದ್ದೇನೆ. ನನ್ನ ಹೆಂಡತಿ ಒಳ್ಳೆಯವಳು ಮತ್ತು ನಾನು ಅವಳನ್ನು ಬಹಳ ಪ್ರೀತಿಸುತ್ತೇನೆ. ಆದರೆ ಕೆಲವೊಮ್ಮೆ ಅವಳು ನನ್ನೊಂದಿಗೆ ಜಗಳವಾಡುತ್ತಾಳೆ ಮತ್ತು ತುಂಬಾ ಪೀಡಿಸುತ್ತಾಳೆ. ಕೆಲವೊಮ್ಮೆ ನಾನು ಅವಳಿಂದ ಬೇಸತ್ತು ಹೋಗುತ್ತೇನೆ. ನನಗೆ ಒಬ್ಬ ಮಗನೂ ಇದ್ದಾನೆ. ಕೆಲವೊಮ್ಮೆ ಅವನು ನನ್ನನ್ನು ಗೌರವಿಸುವುದಿಲ್ಲ. ಅವನು ನನ್ನ ಮಾತನ್ನು ಕೇಳುವುದಿಲ್ಲ. ನನ್ನ ಹೆಂಡತಿ ಕೂಡ ಆಗಾಗ್ಗೆ ಅವನ ಪರವಾಗಿ ನಿಲ್ಲುತ್ತಾಳೆ ಮತ್ತು ಅದು ನನ್ನನ್ನು ಇನ್ನಷ್ಟು ನಿರಾಶೆಗೊಳಿಸುತ್ತದೆ. ನಾನು ಅವರಿಗಾಗಿ ಎಷ್ಟು ಕಷ್ಟಪಡುತ್ತೇನೆಂದು ಅವರು ಅರ್ಥಮಾಡಿಕೊಳ್ಳಬೇಕೆಂದು ನಾನು ಬಯಸುತ್ತೇನೆ ಎಂದನು. ಅವನ ಮಾತು ಇಷ್ಟಕ್ಕೆ ಮುಗಿಯಲಿಲ್ಲ. ನನಗೆ ನನ್ನ ನೆರೆಹೊರೆಯವರ ಬಗ್ಗೆ ಬೇಸರವಾಗಿದೆ. ಅವರು ನಿರಂತರವಾಗಿ ನನ್ನ ಬಗ್ಗೆ ಊಹಾಪೋಹಗಳನ್ನು ಮತ್ತು ವದಂತಿಗಳನ್ನು ಹರಡುತ್ತಾರೆ. ಅನೇಕ ಜನರು ನನ್ನಿಂದ ಹಣವನ್ನು ಎರವಲು ಪಡೆದಿದ್ದಾರೆ ಮತ್ತು ಅದನ್ನು ಹಿಂದಿರುಗಿಸುತ್ತಿಲ್ಲ. ಹಾಗೆಯೇ ನಾನು ಕೂಡ ಇತರರಿಂದ ಸಾಲಗಳನ್ನು ಪಡೆದಿದ್ದೇನೆ ಮತ್ತು ಅವುಗಳನ್ನು ಹೇಗೆ ಮರುಪಾವತಿಸುವುದು ಎಂದು ನನಗೆ ಚಿಂತೆಯಾಗಿದೆ ಎಂದು ಹೇಳಿದನು. ತನ್ನ ಎಲ್ಲಾ ಸಮಸ್ಯೆಗಳನ್ನು ಪಟ್ಟಿ ಮಾಡಿದ ನಂತರ ರೈತನು ಬುದ್ಧನ ಉತ್ತರಕ್ಕಾಗಿ ಕಾಯುತ್ತಾ ಕುಳಿತನು. ಬುದ್ಧನು ಒಂದು ಕ್ಷಣ ಯೋಚಿಸಿ ನಂತರ ಶಾಂತವಾಗಿ ಹೇಳಿದನು, ನನ್ನ ಸ್ನೇಹಿತ, ನಾನು ನಿನಗೆ ಸಹಾಯ ಮಾಡಲು ಸಾಧ್ಯವಿಲ್ಲ. ನಿನ್ನ ಸಮಸ್ಯೆಗಳನ್ನು ನಾನು ಪರಿಹರಿಸಲು ಸಾಧ್ಯವಿಲ್ಲ ಎಂದನು. ಆ ವ್ಯಕ್ತಿ ಆಘಾತಕ್ಕೊಳಗಾದನು. ಏನು, ನೀವು ಏನು ಹೇಳುತ್ತಿದ್ದೀರಿ ಎಂದು ಅವನು ಉದ್ಗರಿಸಿದನು. ನೀವು ಒಬ್ಬ ಮಹಾನ್ ಗುರು ಎಂದು ನಾನು ಭಾವಿಸಿದೆ. ನೀವು ನನಗೆ ಸಹಾಯ ಮಾಡಲು ಸಾಧ್ಯವಾಗದಿದ್ದರೆ ನಿಮ್ಮ ಬೋಧನೆಗಳಿಂದ ಏನು ಪ್ರಯೋಜನ ಎಂದು ಕೂಗಿದನು. ಬುದ್ಧನು ಮೃದುವಾಗಿ ಮುಗುಳ್ನಗುತ್ತಾ ಉತ್ತರಿಸಿದನು, ನನ್ನ ಸ್ನೇಹಿತ, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಸಮಸ್ಯೆಗಳಿವೆ. ವಾಸ್ತವವಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ನಿಖರವಾಗಿ ಎಂಬತ್ಮೂರು ಸಮಸ್ಯೆಗಳಿವೆ. ಅವುಗಳನ್ನು ಸಂಪೂರ್ಣವಾಗಿ ತೊಡೆದುಹಾಕಲು ಯಾರಿಂದಲೂ ಸಾಧ್ಯವಿಲ್ಲ.
ನೀವು ನಿಜವಾಗಿಯೂ ಕಷ್ಟಪಟ್ಟು ಕೆಲಸ ಮಾಡಿದರೆ ಬಹುಶಃ ನೀವು ಒಂದನ್ನು ಸರಿಪಡಿಸಬಹುದು. ಆದರೆ ನೀವು ಒಂದು ಸಮಸ್ಯೆಯನ್ನು ಪರಿಹರಿಸಿದಾಗ ಇನ್ನೊಂದು ಸಮಸ್ಯೆ ಅದರ ಸ್ಥಾನವನ್ನು ಪಡೆಯುತ್ತದೆ ಮತ್ತು ನೀವು ಅದನ್ನು ಸರಿಪಡಿಸಿದಾಗ ಇನ್ನೊಂದು ಉದ್ಭವಿಸುತ್ತದೆ. ಕೆಲವು ಸಮಸ್ಯೆಗಳು ನಿಮ್ಮ ನಿಯಂತ್ರಣದಲ್ಲಿರುತ್ತವೆ ಮತ್ತು ನೀವು ಅವುಗಳ ಬಗ್ಗೆ ಏನಾದರೂ ಮಾಡಬಹುದು. ಆದರೆ ಸಾವು, ಅನಾರೋಗ್ಯ, ಇತರ ಜನರ ನಡವಳಿಕೆ, ಮಳೆ ಅಥವಾ ವದಂತಿಗಳಂತಹ ಅನೇಕ ಸಮಸ್ಯೆಗಳು ನಿಮ್ಮ ನಿಯಂತ್ರಣಕ್ಕೆ ಮೀರಿವೆ. ನೀವು ಎಲ್ಲಾ ಎಂಬತ್ಮೂರು ಸಮಸ್ಯೆಗಳನ್ನು ಪರಿಹರಿಸಲು ಸಾಧ್ಯವಿಲ್ಲ ಎಂದನು. buddha ಸ್ವಲ್ಪ ಹೊತ್ತು ಯೋಚಿಸಿ ನಂತರ ಹೇಳಿದನು, ಆದರೆ ನೀವು ನಿಮ್ಮ ಎಂಬತ್ನಾಲ್ಕನೇ ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯವಾದರೆ ಮೊದಲ ಎಂಬತ್ಮೂರು ಸಮಸ್ಯೆಗಳು ತಾವಾಗಿಯೇ ಪರಿಹಾರವಾಗುತ್ತವೆ ಎಂದು ಹೇಳಿದನು. ಆ ವ್ಯಕ್ತಿ ಬೇಡಿಕೊಂಡನು, ಹಾಗಾದರೆ ದಯವಿಟ್ಟು ನನ್ನ ಎಂಬತ್ನಾಲ್ಕನೇ ಸಮಸ್ಯೆಯನ್ನು ಪರಿಹರಿಸಲು ನನಗೆ ಸಹಾಯ ಮಾಡಿ ಎಂದನು. buddha ನು ಮೃದುವಾಗಿ ಹೇಳಿದನು, ಮೊದಲು ನಿಮ್ಮ ಎಂಬತ್ನಾಲ್ಕನೇ ಸಮಸ್ಯೆ ಏನೆಂದು ನೀವು ಗುರುತಿಸಬೇಕು. ಆ ವ್ಯಕ್ತಿ ಉತ್ಸಾಹದಿಂದ ನನ್ನ ಎಂಬತ್ನಾಲ್ಕನೇ ಸಮಸ್ಯೆ ಏನು ಎಂದು ಕೇಳಿದನು. buddha ಉತ್ತರಿಸಿದನು, ನೀವು ಯಾವುದೇ ಸಮಸ್ಯೆಗಳನ್ನು ಎದುರಿಸಲು ಬಯಸುವುದಿಲ್ಲ ಮತ್ತು ಅದೇ ನಿಮ್ಮ ಎಂಬತ್ನಾಲ್ಕನೇ ಸಮಸ್ಯೆ ಮತ್ತು ಅದೇ ನಿಮ್ಮ ದುಃಖದ ಮೂಲ. ಜೀವನದಲ್ಲಿ ಬರುವ ಸಮಸ್ಯೆಗಳು ಯಾವಾಗಲೂ ಜೀವನದ ಒಂದು ಭಾಗವಾಗಿರುತ್ತವೆ. ನೀವು ಅವುಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಒಂದು ವೇಳೆ ನೀವೇನಾದರೂ ಸಮಸ್ಯೆಗಳಿಲ್ಲದ ಜೀವನವನ್ನು ನಡೆಸುವ ಬಯಕೆಯನ್ನು ನೀವು ತ್ಯಜಿಸಲು ಸಾಧ್ಯವಾದರೆ ನಿಮಗೆ ನಿಜವಾಗಿಯೂ ಯಾವುದೇ ಸಮಸ್ಯೆ ಇರುವುದಿಲ್ಲ. ಆ ನಿರೀಕ್ಷೆಯನ್ನು ಬಿಟ್ಟುಬಿಡಿ ಮತ್ತು ಜೀವನವು ಬಂದಂತೆ ಸ್ವೀಕರಿಸಿ ಎಂದು ಹೇಳಿದನು. buddha ನ ಈ ಬುದ್ಧಿವಂತಿಕೆಯ ಮಾತುಗಳನ್ನು ಕೇಳಿದ ನಂತರ ಆ ರೈತನಿಗೆ ಕೊನೆಗೂ ಅರ್ಥವಾಯಿತು, ಜೀವನವು ಎಂದಿಗೂ ನಾವು ಬಯಸಿದ ರೀತಿಯಲ್ಲಿ ನಿಖರವಾಗಿ ಇರುವುದಿಲ್ಲ. ಆದ್ದರಿಂದ ನಾವು ಸವಾಲುಗಳು ಬರುವಂತೆ ಅವುಗಳನ್ನು ಎದುರಿಸಬೇಕು ಮತ್ತು ಸಂತೋಷ ಮತ್ತು ತೃಪ್ತಿಯಿಂದ ಬದುಕಲು ಪ್ರಯತ್ನಿಸಬೇಕು. ಸ್ನೇಹಿತರೆ, ಈ ವಿಡಿಯೋವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ವಿಡಿಯೋಗಳನ್ನು ಆನಂದಿಸುತ್ತಿದ್ದರೆ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡುತ್ತದೆ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ. ಈಗ ವಿಡಿಯೋವನ್ನು ಮುಂದುವರಿಸೋಣ. ನಾವು ನಮ್ಮ ಸ್ವಂತ ಜೀವನವನ್ನು ನೋಡಿದರೆ ನಾವೆಲ್ಲರೂ ನಮ್ಮದೇ ಆದ ಎಂಬತ್ಮೂರು ಸಮಸ್ಯೆಗಳನ್ನು ಹೊಂದಿದ್ದೇವೆ ಎಂದು ನಮಗೆ ತಿಳಿಯುತ್ತದೆ. ಕುಟುಂಬ, ಹಣ, ಕೆಲಸ, ಆರೋಗ್ಯ ಅಥವಾ ಸಂಬಂಧಗಳ ಬಗ್ಗೆ ಚಿಂತೆ. ವಿಷಯಗಳು ಯಾವಾಗಲೂ ನಾವು ಬಯಸಿದ ರೀತಿಯಲ್ಲಿ ನಡೆಯುವುದಿಲ್ಲ. ಜನರು ನಾವು ನಿರೀಕ್ಷಿಸಿದಂತೆ ವರ್ತಿಸದಿರಬಹುದು. ತಪ್ಪುಗಳು ಸಂಭವಿಸುತ್ತವೆ.
ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಆದರೆ ನಾವು ಈ ವಾಸ್ತವವನ್ನು ಒಪ್ಪಿಕೊಳ್ಳಲು ನಿರಾಕರಿಸಿದಾಗ ಅಥವಾ ನಮ್ಮ ತೊಂದರೆಗಳಿಗೆ ಇತರರನ್ನು ದೂಷಿಸಲು ಪ್ರಾರಂಭಿಸಿದಾಗ ನಾವು ಅತೃಪ್ತರಾಗುತ್ತೇವೆ ಮತ್ತು ಎಂಬತ್ಮೂರು ಸಮಸ್ಯೆಗಳನ್ನು ಹೊರುವ ಬದಲು ನಾವು ಎಂಬತ್ನಾಲ್ಕು ಸಮಸ್ಯೆಗಳನ್ನು ಎದುರಿಸುತ್ತೇವೆ. ನಾವು ಆ ಎಂಬತ್ನಾಲ್ಕನೇ ಸಮಸ್ಯೆಯನ್ನು ಹೊತ್ತ ಕ್ಷಣದಿಂದಲೇ ದುಃಖ ಪ್ರಾರಂಭವಾಗುತ್ತದೆ. ಜೀವನವು ಸಮಸ್ಯೆಗಳಿಲ್ಲದೆ ಇರಬೇಕು ಎಂದು ನಾವು ನಿರೀಕ್ಷಿಸುತ್ತೇವೆ. ಆ ಒಂದು ನಿರೀಕ್ಷೆಯೇ ಪ್ರತಿರೋಧ, ಒತ್ತಡ, ಕೋಪ ಮತ್ತು ಹತಾಶೆಯನ್ನು ತರುತ್ತದೆ. ಇದರರ್ಥ ನಮ್ಮ ನಿಯಂತ್ರಣದಲ್ಲಿರುವುದನ್ನು ಸುಧಾರಿಸಲು ಪ್ರಯತ್ನಿಸುವುದನ್ನು ನಿಲ್ಲಿಸಬೇಕು ಎಂದಲ್ಲ. ನಾವು ನಮ್ಮ ಕೈಲಾದಷ್ಟು ಮಾಡಬೇಕು. ಆದರೆ ನಮ್ಮ ನಿಯಂತ್ರಣಕ್ಕೆ ಮೀರಿದ ವಿಷಯಗಳನ್ನು ನಾವು ಸ್ವೀಕರಿಸಲು ಕಲಿಯಬೇಕು ಮತ್ತು ಆ ಸ್ವೀಕಾರದಲ್ಲಿ ನಾವು ಸ್ಪಷ್ಟತೆ, ಶಕ್ತಿ ಮತ್ತು ಸಂತೋಷವನ್ನು ಸಹ ಕಂಡುಕೊಳ್ಳುತ್ತೇವೆ. ಆದ್ದರಿಂದ ಮುಂದಿನ ಬಾರಿ ನೀವು ಜೀವನದ ಕಷ್ಟಗಳಿಂದ ಮುಳುಗಿರುವಂತೆ ಭಾವಿಸಿದಾಗ ಎಂಬತ್ನಾಲ್ಕನೇ ಸಮಸ್ಯೆಯನ್ನು ನೆನಪಿಸಿಕೊಳ್ಳಿ, ಅದನ್ನು ಪರಿಹರಿಸಿ ಮತ್ತು ಇತರ ಎಂಬತ್ಮೂರು ಸಮಸ್ಯೆಗಳು ತಾನಾಗಿಯೇ ಪರಿಹಾರವಾದಾಗ ಎಂದಿಗೂ ಅನುಭವಿಸದ ಶಾಂತಿಯನ್ನು ನೀವು ಕಂಡುಕೊಳ್ಳುವಿರಿ. ನಿಜವಾದ ಶಾಂತಿ ಜೀವನದ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸುವುದರಿಂದ ಬರುವುದಿಲ್ಲ. ಬದಲಾಗಿ ಸಮಸ್ಯೆಗಳು ಜೀವನದ ಸ್ವಾಭಾವಿಕ ಭಾಗ ಎಂದು ಒಪ್ಪಿಕೊಳ್ಳುವುದರಿಂದ ಬರುತ್ತದೆ. ಪರಿಪೂರ್ಣ ಸಮಸ್ಯೆ ಮುಕ್ತ ಜೀವನಕ್ಕಾಗಿ ನಾವು ಅವಾಸ್ತವಿಕ ಬಯಕೆಯನ್ನು ಬಿಟ್ಟಾಗ ನಾವು ಅನಗತ್ಯವಾಗಿ ಬಳಲುವುದನ್ನು ನಿಲ್ಲಿಸುತ್ತೇವೆ. ಜೀವನವನ್ನು ಹಾಗೆಯೇ ಸ್ವೀಕರಿಸುವುದು, ನಮ್ಮಿಂದ ಸಾಧ್ಯವಾದದ್ದನ್ನು ಸುಧಾರಿಸಲು ಪ್ರಯತ್ನಿಸುವುದು ಸ್ಪಷ್ಟತೆ, ಶಕ್ತಿ ಮತ್ತು ಶಾಶ್ವತ ಆಂತರಿಕ ಶಾಂತಿಗೆ ಕಾರಣವಾಗುತ್ತದೆ. ನಿಜವಾದ ಸಮಸ್ಯೆ ನಾವೆಲ್ಲರೂ ಹೊಂದಿರುವ ಎಂಬತ್ಮೂರು ಸಮಸ್ಯೆಗಳಲ್ಲ, ಆದರೆ ಎಂಬತ್ನಾಲ್ಕನೇ ಸಮಸ್ಯೆ. ಅದು ಯಾವುದೆಂದರೆ ಅವುಗಳನ್ನು ಸ್ವೀಕರಿಸಲು ನಿರಾಕರಿಸುವುದು. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಅದು ನಿಮ್ಮ ಜೀವನಕ್ಕೆ ಮೌಲ್ಯವನ್ನು ಸೇರಿಸಿದೆ ಎಂದು ನೀವು ಭಾವಿಸಿದರೆ, ಒಂದು ಸಣ್ಣ ದೇಣಿಗೆಯೊಂದಿಗೆ ನಮಗೆ ಬೆಂಬಲವನ್ನು ಸೂಚಿಸಿ. ನೀವು ನೀಡುವ ಒಂದು ರೂಪಾಯಿಯೂ ಸಹ ನಿಮಗಾಗಿ ಹೆಚ್ಚು ಅರ್ಥಪೂರ್ಣ ವಿಷಯವನ್ನು ರಚಿಸಲು ನಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು.